ವನ್ನ ಬಿಡಬೇಕು. ನಮ್ಮ ನೌಟಂಕಿ ಅಲ್ಲ, ನಮ್ದು ಡೈರೆಕ್ಟ್ ಹಿಟ್. ನಿಮ್ಮದೇನಿದೆಲ್ಲ ನವರಂಗಿ ನಾಟಕ, ಅದನ್ನು ಬಿಡಿ. ಸಂವಿಧಾನ ಭಕ್ತರು ಅಂತ ಹೇಳ್ಕೊಳ್ತೀರಿ, ಆಮೇಲೆ ಎಲ್ಲವೂ ಸಂವಿಧಾನದ ವಿರುದ್ಧವಾಗಿ ನಡ್ಕೊಂಡು ಹೋಗ್ತೀರಿ. ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾದ್ರೆ ಅನ್ಪಾರ್ಲಿಮೆಂಟ್ಲಿ ಭಾಷೆ ಬಳಸಿದ್ರಿ. ಏನೇನ್ ಶಬ್ದಗಳದು! ಅವ್ರ ಮೇಲೆ ಈ ಸರ್ಕಾರ ಕೇಸ್ ಹಾಕ್ತಾ? ನಾವು ಬರೀ ಸಿದ್ದರಾಮಯ್ಯ ಡಾಕು ಅಂತ ಹೇಳಿದೀವಿ, ಮುಖ್ಯಮಂತ್ರಿನೂ ಅಂದಿಲ್ಲ, ಕುರುಬ ಸಮಾಜದ ಲೀಡರ್ ಅಂದಿಲ್ಲ, ಏನೂ ಅಂದಿಲ್ಲ. ಆದ್ರೂ ಕೇಸ್ ಹಾಕಿ ನಮಗೆ ಸಮಸ್ಯೆ ಮಾಡಿದರೆ. ಇವತ್ತು ಅಮಿತ್ ಶಾ ಬಗ್ಗೆ ಅವ್ರ ತಲೆ ಕಡಿತೀನಿ ಅಂತಾರೆ, ನಾಲಿಗೆ ಕತ್ತರಿಸಿದವನಿಗೆ 1 ಕೋಟಿ ಕೊಡ್ತಾರಂತೆ. ಮನೆಗೆ ಹೋದ್ರೆ ಇವರಿಗೆ ತಿನ್ಲಿಕ್ಕೆ ಅನ್ನ ಇಲ್ಲ. ದುಡಿಮೆ ಇದ್ರೇನೆ ಅನ್ನ ಇರುತ್ತಲ್ಲ, ದುಡಿಮೆನೇ ಬೇಕಾಗಿಲ್ಲ ಅವ್ರಿಗೆ. ಎಲ್ಲ ಸಾಕಷ್ಟಿದೆ, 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 ಎಲ್ಲರಿಗೂ ಸಾಕಷ್ಟಿದೆ. ನಾ ದಲಿತರಂತ ಹೇಳಿಲ್ಲ, ಅಂಬೇಡ್ಕರ್ ವಿರುದ್ಧ ಅಂಬೇಡ್ಕರ್ ಪರ ಹೋರಾಟ ಮಾಡಿದಂತವ್ರು ಅಂತ ಹೇಳಿದೀನಿ. ನಾನು ದಲಿತ ಅಂತ ಎಲ್ಲಿ ಶಬ್ದ ಬಳಸಿಲ್ಲ. ನೀವು ಕನ್ಫ್ಯೂಸ್ ಆಗಿ ನಮಗೆ ಕ್ವಶನ್ಸ್ ಮಾಡಬೇಡ್ರಿ. ಅದೇ ಯಾರೇ ಇರ್ಲಿ, ಇಲ್ಲ ಅಂದ್ರೆ ಇಂಥದ್ದು ಮಾಡಬಾರ್ದು ಅಂತ. ಅಸಂವಿಧಾನಿಕ ಭಾಷೆ ಬಳಸದನೆ ನ್ಯಾಯಯುತವಾಗಿ ಹೋರಾಟ ಮಾಡಿ, ಬಸವ ತತ್ವ ಹೇಳ್ತಾರಲ್ಲ, ಕಾಯಕವೇ ಕೈಲಾಸ, ಕಾಯಕ ಮಾಡಿ ಅನ್ನ ಸಂಪಾದನೆ ಮಾಡಿ ನ್ಯಾಯಬದ್ಧವಾಗಿ ಹೋರಾಟ ಮಾಡಿ. ತಲೆ ಕತ್ತರಿಸಿದ್ರೆ ಒಪ್ತಾರ ಅಂಬೇಡ್ಕರ್ ಅವ್ರು? ಒಪ್ಪಿದಾರ? ನಾಲಿಗೆ ಕತ್ತರಿಸಂತ ಹೇಳಿದ್ದು ಅಂಬೇಡ್ಕರ್ ಒಪ್ತಾರ? ಇವತ್ತು ಅಂಬೇಡ್ಕರ್ ಆತ್ಮ ಚುರುಚುರು ಅನ್ನತ್ತೆ ರೀ. ಅಷ್ಟೊಂದು ಅಸಹ್ಯವಾಗಿ ಇವತ್ತು ಎಲ್ಲರೂ ಮಾಡ್ತಾ ಇದೀವಿ ನಾವು. ಇದು ಪರಿವರ್ತನೆ ಆಗ್ಬೇಕು.
ನಮಸ್ಕಾರ, ಜೈ ಭೀಮ್. ಇವತ್ತು ಫೇಸ್ಬುಕ್ ಬರೋ ಕಾರಣ, ಸಿದ್ಧಲಿಂಗಯ್ಯ ಸ್ವಾಮೀಜಿಯವರು ದಲಿತ ಸಮಾಜಿಗೆ ಕೆಟ್ಟ ಶಬ್ದಗಳಿಂದ ಮಾತಾಡಿದ್ದಾರೆ. ಅದಕ್ಕಾಗಿ ಇವತ್ತು ಫೇಸ್ಬುಕ್ ಬಂದಿದ್ದೇನೆ. ಏನಂದರೆ, ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ತೆಗೆದು ಒಂದು ಶೋಕಿಯಾಗಿದೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ತೆಗೆದಿದೆ, ಯಾವ ದೇವರುಗಳು ದೇವತೆಗಳು ಹೆಸರು ತೆಗೆದಿದ್ದಾರೆ, 7 ಜನ್ಮಗಳಿಂದ ಮುಕ್ತಿ ಸಿಗ್ತಿತ್ತಂತ ಮಾತಾಡಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹೆಸರಿಗೆ ಅವಮಾನ ಮಾಡಿದರು. ಅವ್ರ ಪರವಾಗಿ ಸಿದ್ಧಲಿಂಗಯ್ಯ ಸ್ವಾಮೀಜಿಯವರು ಬ್ಯಾಟಿಂಗ್ ಮಾಡಿದ್ದಾರೆ ಅಮಿತ್ ಶಾ ಪರವಾಗಿ. ಇವರು ಒಬ್ಬ ದೇಶದ ದ್ರೋಹಿ ಸಿದ್ಧಲಿಂಗಯ್ಯ ಸ್ವಾಮಿ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ ವಿರೋಧ ಮಾತಾಡಿದವನಿಗೆ ಸಪೋರ್ಟ್ ಮಾಡುವ ಯಾರೋ ಆಗಲಿ, ಅವರು ಸಂವಿಧಾನ ವಿರೋಧಿ, ದೇಶದ ದ್ರೋಹಿಗಳವರು.
ಅಂಥ ಸ್ವಾಮೀಜಿ ಸಿದ್ಧಲಿಂಗಯ್ಯ ಸ್ವಾಮೀಜಿಯವರು ಏನು ಮಾತಾಡಿದಾರೆ, ನಾನು ಒಂದು ವಿಡಿಯೋನಿದೆ ನನ್ನ ಕಡೆ. ಯಾಕಂದರೆ ದಲಿತರು ತಿನ್ನಕ್ಕೆ ಕೂಡ ಸಿಗಲ್ಲ, ಆದರೂ ಹೋರಾಟ ಮಾಡ್ತಾರೆ. ದಲಿತರಿಗೆ ಒಂದು ಕಾನೂನು ಇಲ್ವಾ? ಅಮಿತ್ ತಲೆ ಕಡಿತಾನ, 1 ಕೋಟಿ ರೂಪಾಯಿ ಕೊಡ್ತಾನಂತಾರೆ. ದಲಿತರು ಅವಂಗ ಹೊಲಸು ಶಬ್ದಗಳಿಂದ ಮಾತಾಡ್ತಾರೆ, ಅವ್ರನ್ನ ಯಾಕೆ ಅರೆಸ್ಟ್ ಮಾಡುವತ್ತಿಲ್ಲ? ದಲಿತರು ಯಾರಿಗಾಗಿ ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರ ಪರವಾಗಿನೂ ವಿರೋಧ ಮಾತಾಡಿಲ್ಲ, ಯಾರಿಗೂ ಕೆಟ್ಟದ್ದು ಮಾತಾಡಲ್ಲ. ನಾವು ನಮ್ಮ ಪರವಾಗಿ ಬಂದರೆ ಯಾವನ ಇರಲಿ ಅವನು ಬಿಡೋದಿಲ್ಲ. ಸಿದ್ಧಲಿಂಗಯ್ಯ ಸ್ವಾಮೀಜಿಯವರೇ, ನೀ ರಾಜಕೀಯ ಮಾಡ್ತೀಯ ಇಲ್ಲ ಸ್ವಾಮೀಜಿಯಾಗಿ ಹಿಂದೂ ಸಂಘಟನೆ ಹೋರಾಟ ಮಾಡ್ಕೋತ ಹೋಗ್ತೀಯ? ಯಾಕಂದ್ರೆ ತಿನ್ನಕ್ಕೆ ಸಿಗಲ್ಲ ದಲಿತರಿಗೆ, ಆದರೂ ಹೋರಾಟ ಮಾಡ್ತಾರೆ ಅಂತ ಹೇಳ್ತೀಯ. ನಿಮ್ಮ ಅಪ್ಪನ ಮನೆದ ನಿನ್ನ ಆಸ್ತಿ ಮಾರಿಗೆ ನಮ್ಗೆ ಅನ್ನ ಹಾಕ್ತೀಯ? ನಾವು ದುಡಿದು, ನಾವು ಹನಿ ಬರ ಸೀಟಿ ಕಷ್ಟಪಟ್ಟು ಈ ಅನ್ನನ ನಾವು ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಅದು ನೀನು ತಿನ್ನಕ್ಕೆ ಅನ್ನ ಸಿಗಲ್ಲ, ಇವು ಹೋರಾಟ ಮಾಡ್ತಾರೆ, ಇದನ್ನು ಮಾಡ್ತಾರೆ ಅಂತ ಹೇಳ್ತೀಯ. ಸ್ವಾಮೀಜಿ, ನೀನು ಎಲ್ಲಾರ ನಮ್ಮ ದಲಿತರ ಮುಂದೆ ಮಾತಾಡಿದರೆ ನಿನ್ನ ಅಲ್ಲೇ ತುಳಿದಾಗ ಹಾಕಿಬಿಡ್ತಾರೆ. ಉಳಿದಿದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ತಿಂತೀಯ, ಈ ದೇಶದ ಅನ್ನ ತಿಂದು ದೇಶದ ದ್ರೋಹಿಗೆ ಮಾತಾಡ್ತೀಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇರೋದು, ದಲಿತರು ಇರೋದು. ನಿಜವಾಗಿ ನೀ ಸ್ವಾಮೀಜಿ ಆಗಿದ್ದರೆ, ದಲಿತರ ಪರವಾಗಿ ಅಂಬೇಡ್ಕರ್ ಪರವಾಗಿ ಇದ್ದಿದ್ದಾನಂದರೆ, ಮೊದಲು ದಲಿತರ ಹೆಣ್ಮಕ್ಳಿಗೆ ರೇಪ್ ಆಗ್ತಿದೆ, ದಲಿತರ ಹೆಣ್ಮಕ್ಳಿಗೆ ಎಲ್ಲಿ ಬೇಕಾದಲ್ಲಿ ಅವ್ರಿಗೆ ಇದನ್ನು ಮಾಡ್ದ ಗಲಾಟೆ ಆಗ್ತವೆ, ದಲಿತರ ಮನೆಗಳು ಸುಡ್ತಿದ್ದಾರೆ, ದಲಿತರ ದೇವಸ್ಥಾನ ಗುಡಿಗೆ ಹೋದ್ರೆ ದೇವಸ್ಥಾನ ಗುಡಿಯಲ್ಲಿ ಒದ್ದು ಹೊರಗೆ ಹಾಕ್ತಾರೆ, ಎತ್ತಿ ನೀರು ಹಾಕ್ತಾರೆ. ಒಂದು ಹೋಟೆಲ್ಗೆ ಹೋದ್ರೆ ಈ ಕಪ್ಪ ಬಿಸಿ ತೊಳ್ಯಾಕ ಕೊಡೋದಿಲ್ಲ, ಎತ್ತಿ ಚಾ ಹಾಕ್ತಾರೆ. ಅದನ್ನ ನಿಂದಿರ್ಸು ನೀ ದಲಿತರ ಪರವಾಗಿದ್ದೆ ಅಂದ್ರೆ. ಎಲ್ಲ ಬಿಟ್ಟು ಈ ನಾಟಕ ತಾನು ಮಾಡ್ತೀಯಾ ಸ್ವಾಮೀಜಿ ನೀನು? ನಿನ್ನ ನಾಲ್ಕತನ ನಮಗೆ ನಡೆಯೋದಿಲ್ಲ. ನಿಂದು ಏನಿದ್ರು ಅಲ್ಲಿ ಏನು ಯಾರು ತೋರಿಸ್ತಿಲ್ಲ, ನಿನ್ನ ಸಂಘಟನೆ ಪವರು ಅವ್ರಿಗೆ ತೋರಿಸು. ನಮ್ಮ ಮುಂದೆ ತೋರಿಸಿದ್ರೆ ನಿನ್ನ ಬಾಲ ಕಟ್ ಮಾಡಿ ಇನ್ನೇನು ಹೇಳಲ್ದಂಗೆ ಮಾಡಿಬಿಡ್ತೀವಿ ದಲಿತರು. ಏನು ನಾಟಕ ಹಚ್ಚಿದೆ ನೀನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೋದು ಇವ್ರು ಮಾತಾಡೋದು, ದಲಿತರ ಪರವಾಗಿ ಇರೋದು ಮಾತಾಡೋದು. ನಿನ್ನ ಮನೆಗೆ ಬಂದಿದ್ದ ನಾವು ಅನ್ನ ಕೊಡತ್ತಂದ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರುವ ಕಷ್ಟ ನಾವು ಎಷ್ಟು ಪಟ್ಟಿದ್ದೀವಿ ನಮಗೂ ಗೊತ್ತಿದೆ. ನಾವು ದುಡಿದು ನಾವು ಅನ್ನ ತಿಂದರೆ ತಿನ್ನಕ್ಕೆ ಅನ್ನ ಸಿಗಲ್ಲ ಅಂತಾರೆ. ನಾಲ್ಕು ನನ್ನ ಮಗನೇ ನಾನು ಸ್ವಾಮೀಜಿ, ನಿಮ್ಮ ಅಪ್ಪನ ಮನೆಗೆ ಕೊಡ್ತೀಯ ನಮ್ಗೆ ತಿನ್ನಕ್ಕೆ? ಲಾಸ್ಟ್ ವಾರ್ನಿಂಗ್ ಸ್ವಾಮೀಜಿ, ನಿನ್ನ ಪವರ್ ಇದ್ದರೆ, ನಿಮ್ಮ ಅಪ್ಪ ಅಮ್ಮಗೆ ಹುಟ್ಟಿದ್ರೆ ಖಾದಿ ಬಿಚ್ಚಿ ನಮ್ಮ ಜೋಡಿ ಹೋರಾಟಕ್ಕೆ ಬಾ. ಆ ಖಾದಿಗೆ ನೀ ಹಾಕಿದ ಅರಿವಿಗಳಿಗೆ, ಕ್ಯಾಮಿ ಅರಿವಿಗೆ ಅದಕ್ಕೆ ಅವಮಾನ ಮಾಡಬೇಡ. ಎಷ್ಟೋ ಸ್ವಾಮಿಗಳು ಪಾಪ ಅದ್ರ ಆ ಅರಿವಿ ಮ್ಯಾಗೆ ಎಷ್ಟೋ ಪ್ರೀತಿ ಇದೆ ಜನರಿಗೆ, ಆ ಅರಿವಿಗೆ ಬೆಲೆ ಕೊಡ್ತಾರೆ. ಆ ಅರಿವಿ ನೋಡಿದರೆ ಎಲ್ಲ ಕಾಲ ಕೈ ಮುಗಿತಾರೆ. ಅಂಥ ಅರಿವಿಗೆ ನೀನು ಕಪ್ಪ ಚಿಕ್ಕಿ ಇಡಾತಿದೆ. ಆ ಅರ್ಬಿ ಬಿಚ್ಚಿ ಬಾ ಹೊರಗೆ, ನೋಡೋಣ ನಿಮ್ಮ ಪವರ. ದಲಿತರು ನೋಡ್ತೀವಿ ನಾವು ನಿಮ್ಮ ಪವರ್ನ. ದಲಿತರಿಗೆ ತಿನ್ನಾಕ ಅನ್ನ ಸಿಗಲ್ಲ ಅಂತ ಮಾತಾಡ್ತೀಯ ನಾಲ್ಕ. ಏನು ತಿಳಿದ ನೀ ದಲಿತರು ಅಂದರೆ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳಿದೆ. ನಾವು ಸಂವಿಧಾನ ಇರೋದು ಮಾತಾಡಲ್ಲ, ಸಂವಿಧಾನ ಇರೋದು ಚಟುವಟಿಕೆನೂ ಮಾಡಲ್ಲ. ನಮ್ಮ ಪರವಾಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ, ದೇಶದ ಪರವಾಗಿ ಬಂದರೆ ಯಾರಾದರೂ ತಪ್ಪು ಮಾತಾಡಿದರೆ ಯಾ ನನ್ನ ಮಗನೂ ಬಿಡಲ್ಲ. ನಾವು ದಲಿತರು ನಾವು ಸಹಾಯಕರು ರೆಡಿ ಇದ್ದೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿಸೋಕ್ಕೂ ರೆಡಿ ಇದ್ದೀವಿ. ಯಾವಲ್ಲೇ ನೀನು ಸ್ವಾಮಿ? ನಿನಗೆ ಯಾವಾರ ನಿನಗೆ ಇದನ್ನು ಸ್ವಾಮೀಜಿ ಅಂದ, ಹೋರಾಟಗಾರ ಅಂದ? ಹೋರಾಟಗಾರರು ದೇಶದ ಪರವಾಗಿರ್ಬೇಕು. ದೇಶದ ಯಾರ ಇದಿರ್ತಾರಲ್ಲ ಹೋರಾಟಗಾರರು, ಅವ್ರ ಪರವಾಗಿರ್ಬೇಕು. ಹೋರಾಟಗಾರ ಬಗ್ಗೆ ಮಾತಾಡ್ತೇವೆ, ನಾಚಿಕೆ ಆಗಲ್ಲ ನಿನಗೆ ನಾಲ್ಕು ಸ್ವಾಮೀಜಿ? ನಿನಗೆ ಪವರ್ ಇದ್ದರೆ ಅದಕ್ಕೆ ಅರ್ಬಿ ಕಳೆದು ಬಂದ್ ಬಾ. ನಾವು ನಿನ್ನ ಜೊತೆ ಏನು ಪವರ್, ನಮ್ಮ ಪವರ್, ದಲಿತ ಪವರ್ ತೋರಿಸ್ತೀವಿ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪವರ್ ತೋರಿಸ್ತೀವಿ. ನೀನು ಹುಚ್ಚು ನನ್ನ ಮಗನೇ, ತಿನ್ನಾಕನ ಸಿಗಲ್ಲ, ಹೋರಾಟ ಮಾಡ್ತಾರಂತ ಮಾತಾಡ್ತೀಯಾ ನಾಲೇಕ? ದಯವಿಟ್ಟು ದಲಿತ ಸಮಾಜದವ್ರು ಎಲ್ಲರನ್ನೂ ಕೇಳ್ಕೋದೇನಂದರೆ, ಇಂಥ ಸ್ವಾಮೀಜಿಯವ್ರ ಬಾಲ ಈಗ ನಾವು ಕಟ್ ಮಾಡಿದ್ರೆ ಗಪ್ಪಿರ್ತಾರೆ, ಇಲ್ಲಕ್ಕೆ ಇಂಥ ಸ್ವಾಮೀಜಿಗಳು ನೂರುಗಳು ಹುಟ್ಟುತ್ತಾರೆ. ದಯವಿಟ್ಟು ಎಲ್ಲ ದಲಿತ ಸಮಾಜಿಗೆ ಇಂಥವ್ರ ಪರವಾಗಿ ಹೋರಾಟ ಮಾಡಿರಿ. ಇಂಥವ್ರಿಗೆ ತಕ್ಕ ಪಾಠ ಕಲಿಸಿದರೆ ಇಂಥವ್ರನ್ನ ಬಾಲ ಮುಚ್ಕೊಂಡು ಗಪ್ಕೊಂಡಿರ್ತಾರೆ. ಇವ್ರಿಗೆ ನಾನು ದಯವಿಟ್ಟು ಸರ್ಕಾರಕ್ಕೆ ಕೇಳ್ಕೋದೇನಂದರೆ, ಇವು ದಲಿತರ ಪರವಾಗಿ ತಿನ್ನಾಕಾನ ಸಿಗೋದಿಲ್ಲ ಅಂತ ಮಾತಾಡಿದ್ದಾನೆ. ದಯವಿಟ್ಟು ಸರ್ಕಾರ ಅವನ ಮ್ಯಾಗ ಕ್ರಮ ತಗೋಬೇಕು, ಪೊಲೀಸ್ ಇಲಾಖೆನೂ ಕ್ರಮ ತಗೋಬೇಕು. ನಾವು ಹೋರಾಟ ಮಾಡೋಕ್ಕೆ ಮೊದಲು ಅವ್ನ ಅರೆಸ್ಟ್ ಮಾಡಿ ಒದ್ದು ಒಳಗೆ ಹಾಕ್ರಿ ಸ್ವಾಮೀಜಿನ, ಸಿದ್ಧಲಿಂಗಯ್ಯ ಸ್ವಾಮೀಜಿಯವ್ರನ್ನ. ಇಲ್ಲಾಂದ್ರೆ ನಾವು ಹೋರಾಟ ಹಚ್ಕೊಂಡ್ವಿ ಅಂದರೆ ನಿಮ್ಮ ಸರ್ಕಾರ ಇರೋದನ್ನ ಹೋರಾಟ ಮಾಡ್ಬೇಕಾಕೈತಿ, ಸ್ವಾಮೀಜಿ ಇರೋದ ಹೋರಾಟ ಮಾಡ್ಬೇಕಾಕೈತಿ, BJP ಇರೋದನ್ನ ಹೋರಾಟ ಮಾಡ್ಬೇಕು ದಲಿತ ಸಮಾಜ. ದಯವಿಟ್ಟು ಎಚ್ಚೆತ್ತುಕೋರಿ, ಅವನ್ನ ಅರೆಸ್ಟ್ ಮಾಡಿ ಒದ್ದು ಒಳಗೆ ಹಾಕ್ರಿ ಸ್ವಾಮೀಜಿನ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೋತೀನಿ. ನಮಸ್ಕಾರ. ಜೈ ಭೀಮ್, ಜೈ ಬುದ್ಧ, ಜೈ ಬಸವ, ಜೈ ಭಾರತ್.